ಗೂಗಲ್ ಮ್ಯಾಪ್ ನಂಬ್ಕೊ ಬಂದರೆ ಹಿಂಗೆಲ್ಲ ಇಲ್ಲೆಲ್ಲ ಕರ್ಕೊಬಂದೈತೆ. ಹೋಗ್ಬಿಟ್ಟು ಹೊಲ್ದೊಳಕ್ಕೆಲ್ಲ ಹೋಗಿ ತಿರ್ಗಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದೀನಿ. ಇಲ್ಲಿ ರೋಡ್ ತೋರಿಸು ಅಂತ ಬಂದರೆ ರೋಡೇ ಇಲ್ಲ ಇಲ್ಲಿ. ಹೆಂಗೆ ಹೋಗೋದು ಅಂತಲೇ ಗೊತ್ತಾಗಿಲ್ಲ. ತಿರ್ಗಾ ಮೇನ್ ರೋಡ್ಗೆ ಹೋಗಿ ಈಗ ಒಂದು 5-6 ಕಿಲೋಮೀಟ್ರ್ ಸುತ್ತಾಕೊಂಡು ಹೋಗ್ಬೇಕು. ಗೂಗಲ್ ಮ್ಯಾಪ್ ನಂಬ್ಕೊ ಬಂದರೆ ಹಿಂಗಾಯ್ತು.
ಐಸ್ ಬೆಳಗ್ಗೆ 8:25ರ ಟೈಮ್ ನೋಡಿ ಯಾವ ರೀತಿ ಮಲಗಿದ್ದಾರೆ. ಬ್ಲಾಗ್ ಮಾಡೋದಕ್ಕೆ ಮಾತ್ರ ನೈಟ್ಗೆಲ್ಲ ನಿದ್ದೆಗೆಟ್ಬಿಟ್ಟು ನೋಡಿ. ಇದೇ ಸ್ಥಿತಿ. ನೈಟೆಲ್ಲ ಎಡಿಟ್ ಮಾಡೋದು, ಬೆಳಗ್ಗೆಲ್ಲ ಹಿಂಗೆ ಮನಿಕೊಳ್ಳೋದು. ಕೆಲಸ ಮಾತ್ರ ಇದ್ದು 9:30 10 ಗಂಟೆಗೆ ಹೋಗೋದು ನೋಡಿ guys.
To my channel Santhu mini truck vlogs. Time 9 ಗಂಟೆ ಆಯಿತು. ಇವಾಗ ಎದ್ಬಿಟ್ಟು ಹೋಯ್ತಾವೆ. ಅಲ್ಲ, ಅವರೆಲ್ಲ ಎದ್ದಿದ್ರು, ನಾನು ಇವಾಗ ಎದ್ಬಿಟ್ಟು ಹೋಯ್ತಾವೆ. ಗಾಡಿ ಹತ್ರಕ್ಕೆ ಹೋಯ್ತಾವೆ. ಹೋಗಿ ಡ್ಯೂಟಿ ಆನ್ ಮಾಡೋದಿಲ್ಲ, ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಗೈಸ್, ಇವತ್ತು ಪೋರ್ಟರ್ ಡ್ಯೂಟಿ ಆನ್ ಮಾಡಲ್ಲ, ಯಾಕೆ ಅಂದರೆ ಎಲ್ಲ ಆಮೇಲೆ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಟಿಫನ್ ಮಾಡ್ಕೊಂಡು ನಾಯಂಡಹಳ್ಳಿಗೆ ಹೋಗೋಣ ಇವಾಗ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ನೋಡೋರು ಫಾಲೋ ಮಾಡ್ಕೊಳ್ಳಿ. ಫುಲ್ ವೀಡಿಯೋ ಯೂಟ್ಯೂಬ್ ಚಾನಲಲ್ಲಿ ಇರುತ್ತೆ, ಬಂದು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಟಿಫನ್ ಮಾಡೋಣ ಅಂತ ಬಂದೆ, ವಾಂಗಿಬಾತ್ ತಿಂದೆ. ಗಾಡಿಯಲ್ಲಿ ನಿಲ್ಸಿದ್ದೀನಿ ನೋಡಿ. ಸ್ವಲ್ಪ ಕೂಲಂಟ್ ಕಮ್ಮಿ ಇತ್ತು, ಅದಕ್ಕೆ ಕೂಲಂಟ್ ತಗೊಂಡೆ. ಸ್ನೇಹಿತರೆ, ಕೂಲಂಟು ಕಮ್ಮಿ ಆಗಿದೆ ನೋಡಿ. ಮ್ಯಾಕ್ಸಿಮಮ್ ಇಲ್ಲಿವರೆಗೂ ಇರಬೇಕು. ಇಲ್ಲಿ ಮೇಲ್ಗಡೆ ಲೈನ್ ಕಾಣಿಸ್ತಾ ಇದೆಯಲ್ಲ, ಇಲ್ಲೊಂದು ಮ್ಯಾಕ್ಸಿಮಮ್ ಮ್ಯಾಕ್ಸ್ ಅಂತ, ಅಲ್ಲಿವರೆಗೂ ಇರಬೇಕು. ಸ್ವಲ್ಪ ಕಮ್ಮಿ ಇದೆ, ಅದಕ್ಕೆ ಕೂಲಂಟ್ ತಂದಿದ್ನಲ್ಲ, ಹಾಕೋಣ ಬನ್ನಿ. ಸ್ನೇಹಿತರೆ, ಇವಾಗ ಹಾಕಿದ್ದೀನಿ ನೋಡಿ, ಮ್ಯಾಕ್ಸಿಮಮ್ವರೆಗೂ ಇದೆ, ಇಲ್ಲಿವರೆಗೂ ಇದೆ. ಇವಾಗ ಎಷ್ಟಿರಬೇಕು ಹಾಕಿದ್ದೀನಿ. ಬನ್ನಿ, ಇವಾಗ ಗಾಡಿ ರನ್ನಿಂಗ್ ಮಾಡೋಣ ಒಂದು 10 ನಿಮಿಷ. ಏರಿದ್ರೆ ಏರ್ ಹೋಟಲ್ಲಿ.
समझ रहे हो? समझ रहे हो आप? समझ रहे हो?
ಗೈಸ್, ಟೈಮು ಕರೆಕ್ಟಾಗಿ 10 ಗಂಟೆ ಆಗಿದೆ. ಇವಾಗ ಕಸ್ಟಮರ್ ಫೋನ್ ಮಾಡಿದರು, ಪಿಕಪ್ ಹೋಗೋಣ ಬನ್ನಿ ಲೋಡಿಂಗ್ ಪಾಯಿಂಟ್ಗೆ. ಇಲ್ಲೇ ನಾನು ಇಂಡೋಳಿದ್ದೀನಿ. ಇದೆ ನೋಡಿ ಲೋಡಿಂಗ್ ಪಾಯಿಂಟು. ಹಿಂದ್ಗಡೆ ಮೂಟೆಗಳು ಹಾಕೋರಲ್ಲ ಅದೇ. ಇನ್ನು ಐಟಮ್ ರೆಡಿ ಆಗಿಲ್ಲ. ಐಟಮ್ ರೆಡಿ ಆದಮೇಲೆ ಗಾಡಿ ಹಾಕಬೇಕು. ಗಾಡಿ ಈ ಕಡೆ ಸೈಡಲ್ಲಿ ಹಾಕಿದ್ದೀನಿ. ಐಟಮ್ ರೆಡಿ ಆದಮೇಲೆ ಇಲ್ಲಿ ಹಾಕೋರೆ ಲೋಡಿಂಗ್ ಮಾಡ್ತಾರೆ. ಎಲ್ಲಿಗೆ ಅಂದರೆ ಮೊನ್ನೆ ಹೋಗಿರುತ್ತೆ ಅಲ್ಲಿಗೆ ಹೋಗ್ಬೇಕು. ಮಧುಗಿರಿಯಿಂದ ಒಂದು ಸ್ವಲ್ಪ ಮುಂದೆ ಬಡವನಹಳ್ಳಿ ಅಂದ್ಬಿಟ್ಟು ಅಲ್ಲಿಗೆ ಇರೋದು. ಕಸ್ಟಮರು ನಿನ್ನೆನೇ ಫೋನ್ ಮಾಡಿದರು, ನಿನ್ನೆ ಸಂಜೆನೇ. ನಾಳೆ ಐತೆ 10 ಗಂಟೆಗೆ ಬಾ ಫೋನ್ ಮಾಡ್ತೀನಿ ಅಂತ 10 ಗಂಟೆಗೆ ಫೋನ್ ಮಾಡಿದರು, ಬಂದಿದ್ದೀನಿ. ನೋಡೋಣ ಎಷ್ಟೊತ್ತು ಲೋಡ್ ಮಾಡ್ತಾರೆ ಏನು ಎಲ್ಲ ಹೇಳ್ತೀನಿ ಬನ್ನಿ.
1 hour later.
Loading start ಮಾಡೋರು, ಲೋಡಿಂಗ್ ಮಾಡ್ತಾರೆ, ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ.
ಇಷ್ಟು ಲೋಡಿಂಗ್ ಆಗಿದೆ ಇವಾಗ ಸದ್ಯಕ್ಕೆ. ಇನ್ನೊಂದು ಗಾಡಿ ಬರುತ್ತೆ, ಚಿಕ್ಕ ಗಾಡಿ, ಅಪ್ಪೆ ಗಾಡಿ. ಅದರಿಂದ ನಾವು ಲೋಡ್ ಮಾಡ್ಕೊಂಡು ಆಮೇಲೆ ಮಾಗಡಿ ರೋಡ್ಗೆ ಹೋಗ್ಬೇಕು. ಮಾಗಡಿ ರೋಡಲ್ಲಿ ಇನ್ನೊಂದು ಕಡೆ ಇನ್ನೊಂದು ಪಾಯಿಂಟಲ್ಲಿ ಲೋಡಿಂಗ್ ಇದೆ, ಅಲ್ಲೂ ಲೋಡ್ ಮಾಡ್ಕೊಂಡು ಆಮೇಲೆ ಹೋಗ್ಬೇಕು. ನೋಡೋಣ ಬನ್ನಿ, ಗಾಡಿ ಬರಲಿ, ಇಲ್ಲಿಂದ ಲೋಡ್ ಮಾಡ್ಕೊಂಡು ಮಾಗಡಿ ರೋಡ್ಗೆ ಹೋಗೋಣ. ನಾಯಂಡಹಳ್ಳಿಲಿ ಗಾಡಿಯಿಂದ ಲೋಡ್ ಮಾಡ್ಕೊಂಡು ಮಾಗಡಿ ರೋಡ್ ಹತ್ರ ಬಂದಿದ್ದೀವಿ. ಇಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಿಲ್ಲಿಸ್ತು. ಇಲ್ಲೊಂದು ಕಡೆ ಊಟ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ. ಕಸ್ಟಮರು ನಾವು ಊಟ ಮಾಡ್ಕೊಂಡು ಇದ್ದೀನಿ, ಲೋಡಿಂಗ್ ಮಾಡ್ತಾರೆ, ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ. ಇವಾಗ ಅಲ್ಲಿಂದ ಚಿಕ್ಕ ಗಾಡೀಲಿ ಹಾಕೊಂಡಿದ್ದು ಎಲ್ಲನೂ ಇಳಿಸ್ತವ್ರೆ ಕೆಳಗಡೆಗೆ. ಅದು ಅಲ್ಲಿ ಕೌಂಟಿಂಗ್ ಮಾಡಬೇಕಂತೆ. ಕೌಂಟಿಂಗ್ ಮಾಡಾದ್ಮೇಲೆ ಮತ್ತೆ ಲೋಡ್ ಮಾಡ್ತಾರೆ. ಇವಾಗ ಕೌಂಟಿಂಗ್ ಎಲ್ಲ ಆಗಿದೆ, ಲೋಡಿಂಗ್ ಎಲ್ಲ ಮಾಡ್ತವ್ರೆ. ಅಲ್ಲಿ ತಂದಿದ್ದು ಇದು ಎಲ್ಲ ಲೋಡ್ ಮಾಡ್ತಾರೆ, ನೀಟಾಗಿ ಜೋಡಿಸ್ತವ್ರೆ. ನೋಡೋಣ, ಲೋಡ್ ಮಾಡಲಿ, ಫುಲ್ ಆಗುತ್ತೆ ಅಂತ ಹೇಳ್ತವ್ರೆ. ನೋಡೋಣ ಎಷ್ಟಾಗುತ್ತೆ, ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ. ನೋಡಿ ಸ್ನೇಹಿತರೆ, ಫುಲ್ಲು ತುಂಬವ್ರೆ, ಕಂಪ್ಲೀಟ್ ಆಗಿದೆ ನೋಡಿ. ಮೇಲ್ಗಡೆ ಒಂದು ಹಾಕ್ಬಿಟ್ಟಿದ್ದೀನಿ. ಪೊಲೀಸರು ಹಿಡಿದ್ರೆ ಕಸ್ಟಮರ್ ಜೊತೆಲೇ ಇರ್ತಾರೆ, ಅವರೇ ನೋಡ್ಕೋತಾರೆ. ಹಿಂದ್ಗಡೆನೂ ಎಲ್ಲ ಕಟ್ಟಿದ್ದೀನಿ ನೀಟಾಗಿ, ಹಗ್ಗ ಹಾಕ್ಬಿಟ್ಟು. ಬನ್ನಿ, 113 ಕಿಲೋಮೀಟ್ರ್ ಇದೆ ಮಾಗಡಿ ರೋಡಿಂದ ಡ್ರಾಪ್ ಲೊಕೇಶನ್ಗೆ. ಹೋಗೋಣ ಬನ್ನಿ, ಅವರು ಬರ್ತಾರೆ ಜೊತೆಲಿ ಕಸ್ಟಮರು. ಇವರೇ ನೋಡಿ ಕಸ್ಟಮರು ಜೊತೆಲಿ ಬಂದವ್ರೆ. ಹಂಗೆ ಹೋಗ್ತಾ ಒಂದು ಸಖತ್ತಾಗಿ ಕಾಣಿಸ್ತಾ ಇತ್ತು ವ್ಯೂ.
ವಿಡಿಯೋ ಕಾಲಿಂದ ವಿಡಿಯೋ ಮಾಡು, ವಿಡಿಯೋ ಮಾಡ್ತಾನೆ.
ಮಧುಗಿರಿ ಹತ್ರ ಎಲ್ಲ ಬೆಟ್ಟ ಗುಡ್ಡಗಳೆಲ್ಲ. ಹಂಗೆ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಇದೆ.
ಚೆನ್ನಾಗಿ ಕಾಣಿಸ್ತದಲ್ಲ ಇದು.
ಗೈಸ್, ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ ನೋಡಿ, ಇದೆ ಅನ್ಲೋಡ್ ಪಾಯಿಂಟು. ಅನ್ಲೋಡಿಂಗು ಸ್ಟಾರ್ಟ್ ಮಾಡೋರೆ. ಹಂಗೆ ನಮ್ಮ ಅಮ್ಮನಿಗೆ ಮಂಡಿ ನೋವಿಗೆ ಎಣ್ಣೆ ಬೇಕಾಗಿತ್ತು, ಎಣ್ಣೆ ಆಯುರ್ವೇದಿಕ್ ಆಯಿಲ್ದು ತಗೊಂಡಿದ್ದೀನಿ. 200 ರೂಪಾಯಿ ಅಂತ ಇದು ನೋಡಿ, ಇಲ್ಲೇ ಸಿಗುತ್ತೆ.
ಏನ್ ಮಾಡ್ತಿದ್ಯಾ ಬ್ರೋ ನೀನು?
ಮೂಟೆ ಹೊತ್ಕೊಯ್ತಾ ಇದೀಯ ಅಂತ. ಹೌದು, ನಿಮ್ಮ ಸ್ಮೈಲ್ ತುಂಬ ಚೆನ್ನಾಗಿದೆ. ನಿಮ್ಮ ಸ್ಮೈಲ್ ತುಂಬ ಕ್ಯೂಟ್. ಸ್ನೇಹಿತರೆ, ಟೈಮು 4:45. ಅನ್ಲೋಡ್ ಎಲ್ಲ ಕಂಪ್ಲೀಟ್ ಆಗಿದೆ. ಹೋಗ್ತಾ ಇರೋಣ ಬನ್ನಿ ಮನೆ ಕಡೆ. ಬೆಂಗಳೂರಿಗೆ ರಿಟರ್ನ್ ಖಾಲಿ 128 ಕಿಲೋಮೀಟ್ರ್ ಖಾಲಿ ಹೋಗ್ಬೇಕು ಇವಾಗ. ಹೋಗೋಣ ಬನ್ನಿ, ನೋಡೋಣ ಆರ್ಡ್ರ್ ಬರುತ್ತಾ ಇಲ್ವಾ. ದಾಬಸ್ಪೇಟೆ, ಟಿ ಬ್ಯಾಗೂರ್, ನೆಲಮಂಗಲ ನಿಲ್ಸಲ್ಲ ಎಲ್ಲೂ, ಡ್ಯೂಟಿ ಆನ್ ಮಾಡಿರ್ತೀನಿ, ಹೋಗ್ತಾ ಇರ್ತೀನಿ. ನೋಡೋಣ, ಆರ್ಡ್ರು ಸಿಟಿ ಒಳಗಡೆ ಸಿಟಿ ಕಡೆ ಬಂದರೆ ತಗೊಳ್ಳೋಣ, ಇಲ್ಲಾಂದರೆ ಹೋಗ್ತಾ ಇರೋಣ ಬನ್ನಿ. 4500 ರೂಪಾಯಿ ಕೊಟ್ಟವ್ರೆ, ಎಷ್ಟು ಉಳೀತು ಏನೋ ಲಾಸ್ಟಲ್ಲೆಲ್ಲ ಹೇಳ್ತೀನಿ ಬನ್ನಿ.
ಹಂಗೆ ಬರ್ತಾ ಡೀಸೆಲ್ ಹಾಕ್ಸೋಣ ಅಂತ ಬಂದೆ. ಫುಲ್ ಟ್ಯಾಂಕ್ ಮಾಡಿಸಿದ್ದೀನಿ, 2300 ರೂಪಾಯಿ. 6:34 ಆಗಿದೆ. ಆರ್ಡ್ರ್ ಬಂದಿದೆ ಇವಾಗೊಂದು. ಪಿಕಪ್ ಹೋಗೋಣ ಬನ್ನಿ. 742 ರೂಪಾಯಿ ಬಂದಿದೆ. ಡ್ರಾಪ್ ಎಲ್ಲಿ ಗೊತ್ತಾಗ್ತಾ ಇಲ್ಲ, ನೋಡೋಣ ಬನ್ನಿ, ಹೋಗೋಣ ಪಿಕಪ್ಗೆ. ಗೂಗಲ್ ಮ್ಯಾಪ್ ನಂಬ್ಕೊ ಬಂದರೆ ಹಿಂಗೆಲ್ಲ ಇಲ್ಲೆಲ್ಲ ಕರ್ಕೊ ಬಂದೈತೆ. ಹೋಗ್ಬಿಟ್ಟು ಹೊಲ್ದೊಳಕ್ಕೆಲ್ಲ ಹೋಗಿ ತಿರ್ಗಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದೀನಿ. ಇಲ್ಲಿ ರೋಡ್ ತೋರಿಸು ಅಂತ ಬಂದರೆ ರೋಡೇ ಇಲ್ಲ ಇಲ್ಲಿ. ಹೆಂಗೆ ಹೋಗೋದು ಅಂತಲೇ ಗೊತ್ತಾಗಿಲ್ಲ. ತಿರ್ಗಾ ಮೇನ್ ರೋಡ್ಗೆ ಹೋಗಿ ಈಗ ಒಂದು 5-6 ಕಿಲೋಮೀಟ್ರ್ ಸುತ್ತಾಕೊಂಡು ಹೋಗ್ಬೇಕು. ಗೂಗಲ್ ಮ್ಯಾಪ್ ನಂಬ್ಕೊ ಬಂದರೆ ಹಿಂಗಾಯ್ತು. ಇವಾಗ 5 ಕಿಲೋಮೀಟ್ರ್ ಹೋಗ್ತಾ ಇದ್ದೀನಿ ಪಿಕಪ್ಗೆ. 5 ಕಿಲೋಮೀಟ್ರ್ ತೋರಿಸ್ತಾ ಇದೆ ಇವಾಗ. ಸ್ನೇಹಿತರ, ಪಿಕಪ್ ಪಾಯಿಂಟಿಗೆ ಬಂದಿದ್ದೀನಿ, ಸುತ್ತಾಡ್ಕೊ ಬಂದಿದ್ದೀನಿ. ಲೊಕೇಶನ್ ಸರಿ ಇಲ್ಲ, ಎಲ್ಲೆಲ್ಲೋ ಕರ್ಕೊ ಹೋಯ್ತದೆ, ಎಲ್ಲೆಲ್ಲೋ ಕರ್ಕೊ ಬರ್ತಾ, ರೋಡ್ ಇಲ್ದೇ ಇರೋ ತೋರಿಸ್ತದೆ. 7 ಗಂಟೆ ಇವಾಗ ಪಿಕಪ್ಪಿಗೆ ಬಂದಿದ್ದೀನಿ, ಇನ್ನೂ ಲೋಡಿಂಗ್ ಸ್ಟಾರ್ಟ್ ಮಾಡಿಲ್ಲ. ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ. ತುಮಕೂರು ರೋಡಲ್ಲೇ ಇರೋದು ಅದು, ಅರಶಿನಕುಂಟೆ ಹತ್ರ ಡ್ರಾಪ್ ಇರೋದು. ಲೋಡಿಂಗ್ ಸ್ಟಾರ್ಟ್ ಮಾಡೋರು ನೋಡಿ ಇವಾಗ 19 ಬಾಕ್ಸ್ ಇದೆಯಂತೆ, ಆ ಥರದ್ದು ಲೋಡಿಂಗ್ ಮಾಡ್ತವ್ರೆ. ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ. ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಅನ್ಲೋಡಿಂಗ್ ಮಾಡ್ತವ್ರೆ. ರಿವ್ಯೂ ಈಗ ಟ್ರಾನ್ಸ್ಪೋರ್ಟು. ಸ್ನೇಹಿತರೆ, ಅನ್ಲೋಡ್ ಎಲ್ಲ ಕಂಪ್ಲೀಟ್ ಆಯಿತು. ಟೈಮು 8:15. ಇವಾಗ 36 ಕಿಲೋಮೀಟ್ರ್ ಇದೆ ಮನೆಗೆ. ಹೋಗೋಣ ಬನ್ನಿ, 36 ಕಿಲೋಮೀಟ್ರ್ ಇದೆ. ಊಟ ಗೀಟ ಮಾಡ್ಕೊಂಡು ಹೋಗೋಣ. ಹೋಗ್ತಾ ಬತ್ತಾ ಗೊರಗುಂಟೆಪಾಳ್ಯದಲ್ಲಿ ಎಗ್ ರೈಸ್ ಲಿವರ್ ತಿಂದೆ. ಟೈಮು 10:01 ಆಗಿದೆ. 285 ಕಿಲೋಮೀಟ್ರ್ ಓಡಿದೆ. ಇವತ್ತಿನ ಲೆಕ್ಕಾಚಾರ ಮಾಡೋಣ ಬನ್ನಿ. ಫಸ್ಟ್ನೇ ಬಾಡಿಗೆ 4,500 ಪರ್ಸ್ನಲ್ಲು, 650 ಪೋರ್ಟರು, 5150. 285 ಕಿಲೋಮೀಟ್ರ್ ಓಡಿದೆ. 14 ಮೈಲೇಜು, 92 ರೂಪಾಯಿ ಡೀಸೆಲ್ ರೇಟು, 200 ರೂಪಾಯಿ ಖರ್ಚು, 2072 ಆಯಿತು. ಪ್ಲಸ್ 25 ಟೋಲ್ 2097 ಆಯಿತು. 5150ರಲ್ಲಿ 2097 ಹೋದರೆ 3052 ರೂಪಾಯಿ ಉಳಿದಿದೆ ಸ್ನೇಹಿತರೆ. ಇಷ್ಟಾಗಿತ್ತು ಇವತ್ತಿನ ಬಾಡಿಗೆ ಕತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Okay, bye friends.